ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯೇ ಪತೆಯೇ ನಮಃ. ನಮಸ್ತೆ. ನಾವು ಹುಟ್ಟಿದಾಗ ನಮ್ಮನ್ನ ಒಂದು ಬಟ್ಟೆಯಲ್ಲಿ ಸುತ್ತಿ ಕೊಡ್ತಾರೆ. ಸತ್ತ ಮೇಲೂ ಒಂದು ಬಟ್ಟೆಯನ್ನ ಸುತ್ತುತ್ತಾರೆ. ಹುಟ್ಟಿದಾಗ ಸುತ್ತೋ ಬಟ್ಟೆಲೂ ಜೇಬಿರೋದಿಲ್ಲ, ಸತ್ತ ಮೇಲೂ ಸುತ್ತೋ ಬಟ್ಟೆಲೂ ಜೇಬಿರೋದಿಲ್ಲ. ಆದರೆ ಈ ಹುಟ್ಟು ಸಾವಿನ ಮಧ್ಯ ನಾವೇನು ಬದುಕ್ತೀವಿ, ಅಷ್ಟು ಬದುಕನ್ನ ಇಲ್ಲದೇ ಇರೋ ಆ ಜೇಬನ್ನ ತುಂಬಿಸೋಕೆ ಅಂತಾನೆ ಹೋರಾಡ್ತಾ ಇರ್ತೀವಿ. ನಮಗೇನು ಸಿಗಬೇಕು, ಎಷ್ಟು ಸಿಗಬೇಕು, ಯಾವಾಗ ಸಿಗಬೇಕು ಅನ್ನೋದೆಲ್ಲವೂ ಪೂರ್ವ ನಿಯೋಜಿತ. ನಮ್ಮ ಕರ್ಮ, ಪಾಪ, ಪುಣ್ಯಗಳ ಅನುಸಾರವಾಗಿ ಭಗವಂತ ನಮಗೆ ಏನು ಕೊಡಬೇಕು, ಎಷ್ಟು ಕೊಡಬೇಕು ಅನ್ನೋದನ್ನ ನಿರ್ಧಾರ ಮಾಡಿ ಕೊಟ್ಟಿರ್ತಾನೆ. ನಮಗೇನು ಸಿಕ್ಕಿದೆ, ಏನು ಕೊಟ್ಟಿದ್ದಾನೆ, ಅದನ್ನು ನಾವು ಬಳಸ್ಕೊಂಡು ಬೆಳಿಬೇಕು. ನಮ್ಮ ಆಸಕ್ತಿ, ಆಸೆ, ಹವಣಿಕೆ ಎಲ್ಲವೂ ಕೂಡ ನಮ್ಮ ಬಳಿ ಏನಿದೆ ಅದ್ರ ಬಗ್ಗೆ ಮಾತ್ರ ಇರಬೇಕು, ಏನಿಲ್ವೋ ಅದ್ರ ಬಗ್ಗೆ ಅಲ್ಲ. ಮತ್ತೆ ಸಿಗೋಣ. ಧನ್ಯವಾದಗಳು.